ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಪ್ರಬಲವಾದಂಥ ವಾಸ್ತು ದೋಷವುಳ್ಳದ ಮನೆಯ ವಿಚಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮೊನ್ನೆ ಇವರು ನಮಗೆ ಕರೆ ಮಾಡಿ ನಮ್ಮ ಮನೆಯ ವಾಸ್ತು ಪರಿಶೀಲನೆ ಮಾಡಬೇಕಿತ್ತು, ಬನ್ನಿ ಅಂತೇಳಿ ಫೋನ್ ಕರೆ ಮಾಡಿ ತಿಳಿಸ್ತಾರೆ. ನಾನು ಸಂಜೆ ಅವರ ಮನೆಗೆ ವಾಸ್ತು ಪರಿಶೀಲನೆಗೆ ಹೋಗ್ತೇನೆ. ಇದು ಚೋಳೂರಿನಲ್ಲಿ ಚೋಳೂರಿನ ಹತ್ತಿರ ಇರ್ತಕ್ಕಂಥ ಒಂದು ಸ್ಥಳ. ಆ ಮನೆಯನ್ನು ವಾಸ್ತು ಪರಿಶೀಲನೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಮನೆಯ ಮುಖ್ಯ ಬಾಗಿಲು ಪೂರ್ವಕ್ಕಿದೆ. ಮನೆಯ ಯಜಮಾನರ ಹೆಸರು ಕುಂಭರಾಶಿಗೆ ಬರ್ತದೆ. ಪೂರ್ವ ದಿಕ್ಕಿನ ಬಾಗಿಲು ಇವ್ರಿಗೆ ಆಗಿ ಬರೋದಿಲ್ಲ. ಈಶಾನ್ಯದಲ್ಲಿ ದೇವ್ರ ಮನೆ ಇದೆ. ಆ ದೇವ್ರ ಮನೆ ತುಂಬ ಚಿಕ್ಕದಾಗಿದೆ. ಹಾಗೆ ಈ ಮನೆಗೆ ಮೂರೇ ಮುಖ್ಯ ಬಾಗಿಲುಗಳು ಆಗಿರ್ತವೆ. ಆ ಬಾಗಿಲುಗಳೆಲ್ಲ ಅಲ್ಲಲ್ಲೇ ಬಿರುಕು ಬಿಟ್ಟಿದೆ. ಕಿಟಿಕಿಯ ಪಟ್ಟಿಗಳು ಸಹ ಬಿರುಕು ಬಿಟ್ಟಿದೆ. ಇನ್ನು ವಿಶೇಷವಾಗಿ ಈ ಮನೆಯಲ್ಲಿ ಈಶಾನ್ಯ ಉತ್ತರದ ಕಡೆ ಮೆಟ್ಟಿಲುಗಳನ್ನು ಮಾಡಿದ್ದಾರೆ. ಈ ಈಶಾನ್ಯ ಉತ್ತರದ ಕಡೆ ಮೆಟ್ಟಿಲುಗಳನ್ನು ಮಾಡಿರೋದ್ರಿಂದ ಈ ಮನೆಯಲ್ಲಿ ಗಂಡು ಸಂತತಿಯೂ ಸಹ ಇಲ್ಲ. ಹಾಗೆ ಹಣಕಾಸು, ಶ್ರೇಯಸ್ಸು, ಅಭಿವೃದ್ಧಿ ಯಾವುದೂ ಸಿಗ್ತಾ ಇಲ್ಲ. ಇಲ್ಲಿ ಈಶಾನ್ಯ ಭಾಗದಲ್ಲಿ ಕಾಂಪೌಂಡನ್ನು ಕಟ್ಟಿ ದಕ್ಷಿಣ ಆಗ್ನೇಯದ ನೀಚ ಸ್ಥಾನದಲ್ಲಿ ತಿರುಗಾಡ್ತಾ ಇದ್ದಾರೆ, ಅಗ್ನಿಯ ಮೂಲೆ. ಅಲ್ಲಿಂದ ನೈಋತ್ಯದ ಕಡೆಯಿಂದ ಇವರು ಮನೆಯಿಂದ ಹೊರಗಡೆ ಹೋಗ್ತಾರೆ. ಇದರಿಂದ ಈ ಈಶಾನ್ಯ, ಪೂರ್ವ, ಉತ್ತರದ ಭಾಗಗಳು ಬಂದಾದ್ರಿಂದ ಈ ಮನೆಗೆ ಬಂದಾಗಿನಿಂದಲೂ ಸಹ ಯಾವುದೇ ಅಭಿವೃದ್ಧಿಗಳು ಆಗಿಲ್ಲ. ಅದೇ ರೀತಿ ಇವರು ನೈಋತ್ಯ ಭಾಗ ಹಾಗೂ ದಕ್ಷಿಣ ಆಗ್ನೇಯದ ನೀಚ ಸ್ಥಾನದಲ್ಲಿ ನೀಡು ತಿರುಗಾಡೋದ್ರಿಂದ ಈ ಮನೆಯ ಯಜಮಾನರಿಗೆ ಮೂರು ಸಲ ಆಕ್ಸಿಡೆಂಟ್ ಇನ್ಸಿಡೆಂಟ್ಗಳು ಆಗಿದ್ದಾವೆ. ಈಗಲೂ ಸಹ ಹಾವು ಕಚ್ಚಿ ಫ್ರ್ಯಾಕ್ಚರ್ ಆಗಿದೆ. ಲಕ್ಷಾಂತರ ರೂಪಾಯಿನ ದಿನೇ ದಿನೇ ಆಸ್ಪತ್ರೆಗೆ ಕಳ್ಕೊತಾ ಇದ್ದಾರೆ. ಇಲ್ಲಿ ಈ ಸಮಸ್ಯೆಗೆ ಇನ್ನೂ ಒಂದು ಕಾರಣ ಅಂತ ನಾವು ನೋಡುವಾಗ ಇವರಿಗೆ ಸಾಡೆ ಸಾತಿ ನಡೀತಾ ಇದೆ. ಮನೆಗೆ ಪೂರ್ಣ ಪ್ರಮಾಣವಾಗಿ ನೀಲಿ ಬಣ್ಣವನ್ನು ಹೊರಗಡೆ ಹೊಡೆದಿದ್ದಾರೆ. ಯಾವ ಒಂದು ಈ ಮನೆಯ ಕಿಟಕಿ ಬಾಗಿಲುಗಳು ಸಹ ಸರಿಯಿಲ್ಲ. ಈ ಮನೆಯನ್ನು ಕಟ್ಟಬೇಕಾದ್ರೆ ಆಯದ ಪ್ರಕಾರ ಮನೆಯನ್ನು ಕಟ್ಟಿಲ್ಲ. ಇನ್ನು ವಿಶೇಷವಾಗಿ ನೋಡೋದ್ರಿಂದ ನೋಡುವಾಗ ಈ ಮನೆಯ ಮುಖ್ಯ ಬಾಗಿಲಿಂದ ಈಚೆ ಹೊರಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ದಕ್ಷಿಣಕ್ಕೆ ಮುಖ ಮಾಡಿಯೇ ಹೊರಡ್ತಾರೆ. ಅಲ್ಲಿ ಈಶಾನ್ಯಕ್ಕೆ ತಿರುಗಲಿಕ್ಕಾಗಲಿ ಪೂರ್ವಕ್ಕೆ ಹೋಗ್ತಕ್ಕಂಥದ್ದಾಗಲಿ ಆಪ್ಷನ್ಸೇ ಇಲ್ಲ. ಫುಲ್ ಕಾಂಪೌಂಡ್ ಗೋಡೆ ಬಂದ್ ಮಾಡಿರೋದ್ರಿಂದ ದಕ್ಷಿಣ ಆಗ್ನೇಯದಲ್ಲಿ ದೊಡ್ಡ ಗೇಟನ್ನು ಇಟ್ಟುಕೊಂಡು ತಿರುಗಾಡ್ತಿದ್ದಾರೆ. ತೋಟ ಇದೆ, ತೆಂಗಿನ ತೋಟ ಇದೆ, ಹಾಗೆ ಅಡಿಕೆ ತೋಟ ಸಹ ಇದೆ. ಎಲ್ಲ ರೀತಿಯ ಅನುಕೂಲಗಳಿದ್ದರೂ ಸಹ ಈ ಮನೆಗೆ ಬಂದ್ಕಿಂದಲೂ ಇವರು ನಷ್ಟ, ಕಷ್ಟ, ಅನಾರೋಗ್ಯ ಸಮಸ್ಯೆಗಳನ್ನೇ ಅನುಭವಿಸ್ತಾ ಇದ್ದಾರೆ. ಎಷ್ಟು ಅನುಕೂಲ ಇದೆ ಅಂತಂದರೆ, ಯಾವ ರೀತಿ ಹಣ ಬರ್ತತೆ ಅಂತಂದರೆ ಬಂದ ಹಣ ಹೇಗೆ ಖರ್ಚಾಗುತ್ತೆ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಅಷ್ಟು ಸಮಸ್ಯೆಯಲ್ಲಿ ಸಿಲುಕಿದ್ದಾರೆ. ಇತ್ತೀಚೆಗೆ ಇವರಿಗೆ ನಾಗರಾವ್ ಕಚ್ಚಿ ಫ್ರ್ಯಾಕ್ಚರ್ ಆಗಿ ಕೈ ಲಕ್ಷಾಂತರ ರೂಪಾಯಿ ಕಳ್ಕೊಂಡಿದ್ದಾರೆ. ಈಗಲೂ ಸಹ ಪ್ಲಾಸ್ಟಿಕ್ ಸರ್ಜರಿ ಎಲ್ಲ ಮಾಡಬೇಕು ಅಂತೇಳಿ ಡಾಕ್ಟರ್ ಹೇಳಿದಾರಂತೆ. ನೋಡಿ, ಎಷ್ಟೊಂದು ಸಮಸ್ಯೆಗಳನ್ನು ವಾಸ್ತು ದೋಷ ಉಂಟು ಮಾಡುತ್ತೆ. ಬಹುತೇಕವಾಗಿ ನಮ್ಮ ಟೈಮ್ ಚೆನ್ನಾಗಿದ್ದಾಗ ಏನು ಗೊತ್ತಾಗಲ್ಲ, ಎಲ್ಲ ಸರಿ ಇದೆ ಅಂತಲೇ ನಾವು ಅಂದ್ಕೊತೀವಿ. ಬ್ಯಾಡ್ ಲಕ್ ಶುರುವಾದರೆ ಒಂದರ ಮೇಲೆ ಒಂದು ಇನ್ಸಿಡೆಂಟ್ಗಳು, ಅವಘಡಗಳು ಆಗ್ತಾ ಇರ್ತವೆ. ವೀಕ್ಷಕರೇ, ಆದಷ್ಟು ನೀವು ಚಿಕ್ಕ ಮನೆಯಲ್ಲಿರಿ ಅಥವಾ ದೊಡ್ಡ ಮನೆಯಲ್ಲಿರಿ, ವಾಸ್ತು ಪ್ರಕಾರ ಸರಿಪಡಿಸ್ಕೊಂಡು ಇರೋದು ಬಹಳ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ನನ್ನ ಪೇಜನ್ನು ಫಾಲೋ ಮಾಡಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.